ಹೌದತ್ತೆ, ನೀವು ಹೇಳೋದು ನಂಗೆ ಅರ್ಥ ಆಗುತ್ತೆ. ಆದರೆ ಬೇರೆ ದಿನ ಕರೆಯಲ್ಲ, ಗೌರಿ ಹಬ್ಬ ಅಲ್ಲ, ಇಬ್ಬರು ಒಟ್ಟೆ ಹೋಗಬೇಕು, ಅದಕ್ಕೆ ಕರೆದಿದ್ದಷ್ಟೇ. ನಾನು ಹೇಳೋದೆಲ್ಲ ಹೇಳಿದ್ದೀನಿ, ನಿನ್ನಿಷ್ಟ ಅಶ್ವಿನಿ. ಅದು ಬೇರೆ ಇಂಪಾರ್ಟೆಂಟ್ ಕೆಲಸ ಆದರೆ ಅದೊಂಥರ, ಇದು ಹಿಮ ಫ್ರೆಂಡ್ಸ್ ಮದುವೆಗೆ ಹೋಗಿ, ಅದು ಫ್ರೆಂಡ್ ಅಣ್ಣನ ಮದುವೆಗೆ ಹೋಗಬೇಕು ಅಂತ ಇವರೇ ಕರ್ಕೊಂಡು ಹೋಗಬೇಕು ಅಂತ ಅಂದರೆ ಅವಳೇ ಕ್ಯಾಬಲ್ಲಿ ಹೋಗ್ಬೋದಲ್ಲ. ಅವಳಿಗೂ ಆಸೆ ಇರುತ್ತೆ ಅಶ್ವಿನಿ, ಅವಳ ಅಣ್ಣನ ಜೊತೆ ಹೋಗಬೇಕು ಬರಬೇಕು ಅನ್ನೋದು. ಅದು ಅವಳು ತುಂಬ ಮುದ್ದಲ್ಲಿ ಬೆಳೆದಿರೋದು ಅಶ್ವಿನಿ, ಅವಳಿಗೆ ತುಂಬ ಅಪ್ಪ ಅಂದರೆ ಅಟ್ಯಾಚ್ಮೆಂಟು. ನಿಂಗೆ ಅದೆಲ್ಲ ಅರ್ಥನೂ ಆಗಲ್ಲ, ಗೊತ್ತೂ ಇಲ್ಲ. ಸಡನ್ನಾಗಿ ಅವ್ರ ಅಪ್ಪಗೆ ಹಂಗಾಗಿರೋದ್ರಿಂದ ಅವಳು ಎಷ್ಟು ಮೆಂಟಲ್ ಶಾಕಲ್ಲಿದ್ಲು, ಅದರಿಂದ ಹೊರಗೆ ಬರೋಕ್ಕೆ ನಾನು ನನ್ನ ಮಗ ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದು ನಮ್ಗೆ ಗೊತ್ತು. ಇವಾಗ ಮತ್ತೆ ಅವಳಿಗೆ ಹರ್ಟ್ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ ಅಶ್ವಿನಿ. ದಯವಿಟ್ಟು ಏನೇನೋ ನೆನೆಸ್ಬೇಡ, ನನಗೂ ಬೇಜಾರಾಗತ್ತೆ. ನಿನ್ನಿಷ್ಟ, ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನೀನು ಏನು ಡಿಸೈಡ್ ಮಾಡ್ತೀಯೋ ಮಾಡು, ನಾನೇನು ಹೇಳೋಕ್ಕಾಗಲ್ಲ. ಹ್ಞೂ ಸರಿ ಅತ್ತೆ, ಹಂಗಾರೆ ಅಮ್ಮಗೆ ಫೋನ್ ಮಾಡಿ ಊರಿಂದ ಯಾರು ಕರಿಯೋಕ್ಕೆ ಬರೋದು ಬೇಡ ಅಂತ ಹೇಳ್ತೀನಿ. ಮತ್ತು ನಾನು ಒಬ್ಬಳೇ ಹೋದರೆ ಸರಿಯಾಗಲ್ಲ. ಹಾಂ ಸರಿ, ಅದು ನಿನ್ನಿಷ್ಟ, ನೀನೇನು ಬೇಕಾದ್ರೆ ಡಿಸೈಡ್ ಮಾಡು, ನಾವೇನು ಹೇಳಲ್ಲ ಅದನ್ನು. ನೀನು ಹೋಗಿ ಬರೋದಾರು ಹೋಗ್ಬಾ, ಇಲ್ಲ ಅಂದರೆ ಹೋಗದೆ ಬೇಕಾದ್ರೆ ಇಲ್ಲೇ ಇರ್ತೀನಿ ಅನ್ನೋದಾರು ಇರು, ನಿನ್ನ ಡಿಸಿಷನ್. ಹ್ಞೂ ಸರಿ ಅತ್ತೆ. ಸರಿ ಕಣಮ್ಮ ಅಶ್ವಿನಿ, ನಾನು ಹೊರಗಡೆ ಹೋಗಿ ಬರಬೇಕು. ನೀನು ಕೆಳಗಡೆ ಬಾ, ಅವನು ಹೇಮಂತ ಹೊರಟ ಅನಿಸುತ್ತೆ. ಹಾಂ ಸರಿ, ಬರ್ತೀನಿ. ಇಷ್ಟೇ ನನ್ನ ಬೆಲೆ ಈ ಮನೇಲಿ. ಅವ್ರ ಮಗಳೇನೋ ಡಿಪ್ರೆಷನ್ಗೆ ಹೋಗಿದ್ಲಂತೆ, ಅದಕ್ಕೆ. ಸರಿ, ಎಷ್ಟು ಹೇಳಿದ್ರು ಏನು ಮಾತಾಡಿದ್ರು ಏನು ಪ್ರಯೋಜನ? ಅವ್ರಿಗೆಲ್ಲ ಅವಳೇ ಇಂಪಾರ್ಟೆಂಟು, ಕೊಡ್ಕೊಂಡ್ಲಿ ಇಂಪಾರ್ಟೆನ್ಸ್. ಎಷ್ಟು ಸಹಿಸ್ಕೊಳಕ್ಕೆ ಸಾಧ್ಯನೋ ಸಹಿಸ್ಕೊತೀನಿ, ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂದಾಗ ನೋಡೋಣ ಏನು ಮಾಡೋದು ಅಂತ. ಆದರೂ ಒಂದು ಗೌರಿ ಹಬ್ಬಕ್ಕೂ ಮಗನ ಕಳಿಸಲ್ಲ ಅಂದರೆ ಯಪ್ಪ, ಎಲ್ಲರೂ ಎಷ್ಟು ಚೆನ್ನಾಗಿರ್ತಾರೆ ಇರಲಿ. ಸರಿ, ಅದೆಷ್ಟು ಹರ್ಟ್ ಮಾಡೋಕ್ಕೆ ಸಾಧ್ಯನೋ ಹರ್ಟ್ ಮಾಡಲಿ. ನನಗೂ ನಾನು ನನ್ನ ಕೆಪಾಸಿಟಿ ಅದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊತೀನಿ. ಅದು ಅವ್ರು ಎಷ್ಟು ಹರ್ಟ್ ಮಾಡಿದ್ರು ಸಹಿಸ್ಕೊತೀನಿ. ನಾನು ಒಂದಿನ ಸಾಕಪ್ಪ ಸಾಕು ಅನಿಸುತ್ತಲ್ಲ, ಆ ದಿನ ಯೋಚನೆ ಮಾಡ್ತೀನಿ ಏನು ಮಾಡಬೇಕು ಅಂತ. ಇವಾಗ ಯಾರಿಗೆ ಏನು ಹೇಳು, ಏನೂ ಪ್ರಯೋಜನ ಇಲ್ಲ, ಎಲ್ಲ ನಂದೇ ತಪ್ಪು. ಕಾಲೇಜಲ್ಲಿ ನಿಯತ್ತಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ರೆ ಇವತ್ತು ರಾಣಿ ಥರ ನಮ್ಮ ಮನೇಲಿ ಇರ್ತಿದ್ದೆ ನಾನು. ಈ ನರ್ಕಕ್ಕೆ ಬಂದು ಬೀಳೋ ಅಗತ್ಯ ಇರ್ತಿತ್ತ?
ಪರವಾಗಿಲ್ಲ, ಹಿಂದಿನ ಜನ್ಮದಲ್ಲಿ ಯಾವುದೋ ಪಾಪ ಮಾಡಿದ್ದೆ ಅನಿಸುತ್ತೆ, ಅದಕ್ಕೆ ಈ ಥರ ಪಾಪ ತೊಳಿತಿದ್ದೀನಿ. ಇರಲಿ, ಈ ಜನ್ಮದಲ್ಲೇ ಎಲ್ಲ ಪಾಪ ತೊಳ್ಕೊಂಬಿಡೋಣ, ಮುಂದಿನ ಜನ್ಮ ಆದರೂ ಗನಾಗಿರಲಿ.
ಅಶ್ವಿನಿ, ಇಲ್ಲಿ ಇದ್ಕೊಂಡು ಏನು ಮಾಡ್ತಿದ್ಯಾ? ಎಷ್ಟು ಸೊಕ್ಕು ನಿಂಗೆ! ಅಮ್ಮ ಬಂದು ಕರೆದು ಹೋದ್ರು ಬಂದಿಲ್ಲ. ಇಷ್ಟು ಆಟಿಟ್ಯೂಡ್ ಒಳ್ಳೇದಲ್ಲ ಅಶ್ವಿನಿ.
ಓ, ನೀವು ಬಂದ್ರಾ? ಇಲ್ಲ, ನಾನೇ ಬರೋಣ ಅಂತಿದ್ದೆ. ಅತ್ತೆ ಹೌದು ಕರೆದೋದ್ರು ಪಾಪ. ಅದೇ ಈಗ ಬರ್ತೀನಿ ನೀವು ಹೋಗಿ ಅಂತ ಬರೋಣ ಅಂತ ಹೊರಟಿದ್ದೆ, ಅಷ್ಟೊತ್ತಿಗೆ ನೀವು ಬಂದ್ರಿ.
ಅಮ್ಮ ಬಂದು ಕರೆದು ಎಷ್ಟೊತ್ತಾಯ್ತು? ಏನು ಮಾಡ್ತಾ ಇದೀಯ ನೀನಿನ್ನು? ಅಷ್ಟು ದಿಮಾಕಲ್ಲ ನಿಂಗೆ? ದೊಡ್ಡೋರು ಬಂದು ಕರೆದೋಗಿದ್ದಾರೆ ಅಂದ್ರೂ ಗೊತ್ತಾಗಲ್ಲ ಅಲ್ಲ ನಿಂಗೆ? ನಿಂದೇ ನಿನಗಾಗಿದೆ ಅಲ್ಲ? ಮಾಡಷ್ಟು ಮಾಡ್ಬೇಕು ಅಶ್ವಿನಿ, ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡಬಾರ್ದು ಯಾರ್ಯಾರಾಗಲಿ.
ಅಲ್ಲ ಮರ್ರ, ಅದರಲ್ಲಿ ಓವರ್ ಆ್ಯಕ್ಟಿಂಗ್ ಏನಿದೆ? ಹೌದು, ಅತ್ತೆ ಬಂದು ಕರೆದ್ರು ನಾನು ಬರ್ತೀನಿ ಅಂತ ಅಂದೆ ಅಷ್ಟೇ. ಅದರಲ್ಲಿ ಓವರ್ ಆ್ಯಕ್ಟಿಂಗ್ ಏನೋ ನಂಗಂತೂ ಗೊತ್ತಿಲ್ಲ ನೋಡಿ.
ಮಾತಿಗೆ ಮಾತು ಕೊಡೋದು ನಿನ್ನಿಂದ ನೋಡಿ ಕಲಿಬೇಕು. ಚೆನ್ನಾಗಿ ಮಾತಾಡ್ತೀಯ ಅಂತ ಗೊತ್ತು, ಆದರೆ ಇವೆಲ್ಲ ಆಟಿಟ್ಯೂಡ್ ನನ್ನ ಹತ್ರ ಇಟ್ಕೋಬೇಡ ನೀನು. ನಮ್ಮಮ್ಮ ಬಂದು ನಿನ್ನನ್ನು ಇಲ್ಲಿ ಕರೆದು ಹೋದ್ರೂ ಬಂದಿಲ್ಲ ಅಂದರೆ ನಿಂಗೆ ಎಷ್ಟು ದೌಲತ್ತಿರ್ಬೋದು.
ನೋಡಿ ಹೇಮಂತ್ ಅವರೇ, ನಂಗೆ ಮೊದಲೇ ಬೇಜಾರಲ್ಲಿದ್ದೀನಿ, ನೀವು ಸುಮ್ಮನೆ ನಂಗೆ ಇನ್ನೂ ಸಿಟ್ಟು ಬರ್ಸಂಗೆ ಮಾತಾಡಬೇಡಿ ದೌಲತ್ತು ಅಂತ ಎಲ್ಲ ಹೇಳಿ. ಹೌದು, ನಾನು ಇಲ್ಲಿ ಬೇಜಾರಲ್ಲಿದ್ದೆ, ನಿಂತ್ಕೊಂಡಿದ್ದೆ, ಈಗಷ್ಟೇ ಅತ್ತೆ ಬಂದು ಕರೆದೋಗಿದ್ದೆ, ಒಂದು ಎರಡು ನಿಮಿಷನೂ ಆಗಿಲ್ಲ, ಬರ್ತೀನಿ. ಏನಕ್ಕೆ ಸುಮ್ಮನೆ ಸೀನ್ ಮಾಡ್ತಾ ಇದ್ದೀರಾ?
ಏನು ಸೀನು? ಇವೆಲ್ಲ ನಾಟಕಗಳು ನನ್ನ ಹತ್ರ ಇಟ್ಕೋಬೇಡ ನೀನು. ಇದೇನಾ ನಿನಗೆ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು? ಯಾರ ಹತ್ರ ಹೆಂಗೆ ಮಾತಾಡಬೇಕು ಅಂತಾನೆ ಹೇಳ್ಕೊಟ್ಟಿಲ್ಲ?
ಸುಮ್ಮನೆ ನಮ್ಮ ನಮ್ಮ ಜಗಳದಲ್ಲಿ ಅಪ್ಪ ಅಮ್ಮನ ವಿಷಯ ಎತ್ತಬೇಡಿ.
ಹೇಯ್ ಹೊಗೆ, ನಿನ್ನ ಹತ್ರ ಯಾವಳು ಮಾತಾಡ್ತಾಳೆ? ಆಫೀಸಿಗೆ ಹೋಗ್ಬೇಕು ಇವಳೊಂದು. ಹೈ ಹೊಗೆ, ಗೆಟ್ ಲಾಸ್ಟ್.
ನೀವು ಗೆಟ್ ಲಾಸ್ಟ್ ಅಂತ ಎಲ್ಲ ಹೇಳಬೇಡಿ ಹೇಮಂತ್ ಅವರೇ, ನನಗೆ ಆಲ್ರೆಡಿ ನಂಗೆ ತುಂಬ ಹರ್ಟ್ ಆಗಿದೆ, ನೀವು ಹಾಗೆಲ್ಲ ಮಾತಾಡಬೇಡಿ.
ಇಡಿಯಟ್, ಹಳ್ಳಿ ಗುಗ್ಗು, ಒಂದು ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ. ಮೂಡೆಲ್ಲ ಆಫ್ ಮಾಡ್ತಾಳೆ. ಶಿಟ್.